ಅಡ್ವಾಂಟೇಜ್ ಏನು ಅಂದರೆ, ಇವಾಗ ನಾಳೆ ದಿನ ನನಗೆ ಬೇಡ ಅಂದರೆ ನಾನು ಇಡೀ ಮೆಟಲ್ ಫ್ರೇಮ್ನ ಮಾರಿಬಿಡ್ಬೋದು ವಾಪಸ್ಸು. ಇಲ್ಲ ಅಂದರೆ ಇದನ್ನು ಹೀಗೆ ಶಿಫ್ಟ್ ಮಾಡ್ಬೋದು, ಹೀಗೆ ಎತ್ಕೊಂಡೋಗಿ ಬೇರೆ ಜಾಗದಲ್ಲಿ ಇನ್ಸ್ಟಾಲು ಮಾಡ್ಬೋದು. ಈ ವುಡ್ಡು ಗೆದ್ದಲು ಹಿಡಿಯಲ್ಲ, ಮಳೆಗೇನಾಗಲ್ಲ, ಬಿಸಿಲಿಗೂ ಏನಾಗಲ್ಲ. ಅಲ್ಲಿ 100 ವರ್ಷ ಹಳೆ ಮನೆಯೂ ಇವಾಗಲೂ ಇದೆ ಹಂಗೆ. ಹೆಚ್ಚು ಕಮ್ಮಿ ಒಂದು 5 ಲಕ್ಷ ಅನ್ಕೋಬೋದು. ಮುಂದೆ ಕಟ್ತಾರೆ, ಪ್ಲಾಸ್ಟಿಕ್ ಮನೆಗಳು ಬರ್ತವೆ ನೋಡಿ ಫ್ಯೂಚರಲ್ಲಿ. ಈಸಿಯಾಗಿ ಡಿಸ್ಮ್ಯಾಂಟಲ್ ಮಾಡಿ ಎಲ್ಲಿ ಬೇಕಾದ್ರೂ ಕಟ್ಕೋಬೋದು ಆ ಥರ. ಆಮೇಲೆ ಆ ಕಡೆದು ಲಾಬಿ, ಅದು ದೊಡ್ಡ ಜಾಗ. ಆಮೇಲೆ ಈ ಕಡೆ ಈ ಜಾಗನೂ ಮಾಡಿದ್ದೀನಲ್ಲ, ಇದೊಂಥರ ಆ್ಯಕ್ಚುಲಿ ಡೈನಿಂಗ್ ಅಂತ ಮಾಡಿರೋದು, ಆದರೆ ಡೈನಿಂಗ್ ಥರ ಸೆಟ್ ಮಾಡಿಲ್ಲ.
ಬಟ್ 2 ಫ್ಲೋರ್ ಆಗೋಯ್ತು ಮನೆ ಈಗ.
ಹಾಂ, ಥರ ಡೂಪ್ಲೆಕ್ಸ್ ಥರ, ಒಂದು ರೂಮ್ ಕೆಳಗೆ ಒಂದು ರೂಮ್ ಮೇಲೆ. ಇದು 16 by 15 ಇದೆ. ಈ ಥರದ್ದು 2 ರೂಮ್ ಇದೆ, ಇದೊಂದು ಕೆಳಗೊಂದು. ಈ ಜಾಗ ಫುಲ್ ಟೆರೆಸೇ ಇದ್ದಿದ್ದು, ನಾರ್ಮಲ್ ಟೆರೆಸ್ಸು. ಫಸ್ಟು ಇದಾಕ್ಸಿದೆ ಈ ಶೀಟ್ ವರ್ಕು. ಅದಾದಮೇಲೆ ಈ ಕಡೆ ಈ ವಾಲ್ ಬಂದು ಈ ಮೆಟಲ್ ಫ್ರೇಮ್ ಇದೆ, ಫ್ರೇಮ್ ಮಾಡಿಸಿದ್ದೀನಿ. ಆ ಫ್ರೇಮು ಈ ಗೋಡೆ ಹಿಡ್ಕೊಂಡಿದೆ, ಪ್ಲಸ್ ಈ ವುಡ್ಡೆಲ್ಲ ಫ್ರೇಮ್ನ ಹಿಡ್ಕೊಂಡಿದೆ. ಸೊ ಈ ಥರ 2 ರೂಮ್ ಇದೆ, 2 ಕ್ಯಾಬಿನ್ನು, ಕೆಳಗಡೆ ಒಂದು ಮೇಲ್ಗಡೆ ಒಂದು. ಸೊ
ಸಂಪೂರ್ಣವಾಗಿ ನೀವು ಒಬ್ಬರೇ ಕಟ್ಟಿದ್ದ ಇದು?
ಹಾಂ ಹೌದು,
ಯಾರ್ದು ಹೆಲ್ಪ್ ತಗೊಳ್ಳಿಲ್ವಾ?
ಅಂದರೆ ಆರ್ಟಿಸ್ಟ್ಗಳು ಕಲಿಯೋಕ್ಕೆ ಬರ್ತಾಯಿದ್ರು, ಅವ್ರನ್ನ ಹೆಲ್ಪ್ ತೊಗೊಂಡಿದ್ದೀನಿ. ಸೊ ಎತ್ಕೊಡೋಕ್ಕೆ, ವುಡ್ಡು ಸ್ಲ್ಯಾಬ್ಸು ಕೂರ್ಸೋಕ್ಕೆಲ್ಲ
ಕಬ್ಬಣ ಮತ್ತು ಮರ,
ಕಬ್ಬಣ ಮತ್ತು ಮರ. ಮತ್ತು ಈ ಥರ ಫೈಬರ್ ಶೀಟ್ಸ್ ಯೂಸ್ ಮಾಡಿದ್ದೀನಿ ವಿಂಡೋಸಿಗೆ.
Cheap and best.
ಹೌದು, ಇದು ವಿಂಡೋ ಈ ಥರ ಓಪನ್ ಆಗುತ್ತೆ ನೋಡಿ, ಇಲ್ಲಿಂದ ತೋರಿಸ್ತೀರಾ? ಈ ಕಡೆನೂ ಇದ್ದಾವೆ ವಿಂಡೋಸು.
ಸೇಮ್ ಅದೇ ಥರ ಓಪನ್ ಮಾಡೋದು ಅದು ಕೂಡ.
ಹಾಂ, ಓಪನ್ ಎಲ್ಲ ಅದೇ ಥರ.
ಬೆಳಕಿಗೆ ಭಾಳ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ರಿ ಮೇಲೆ ಕೆಳಗೆಲ್ಲ.
ಹೌದು ಹೌದು, ಈ ಥರ ಓಪನ್ ಆಗುತ್ತೆ ನೋಡಿ. ಇದೇ ಸ್ಕೆಲೆಟನ್, ಇದು ಮೆಟಲ್ ಫ್ರೇಮು. ಸೊ ಈ ಮೆಟಲ್ ಫ್ರೇಮ್ ಮೇಲೆ ತನಕ ಹೋಗಿದೆ, ಇದ್ರ ಮೇಲ್ಗಡೆ ಶೀಟ್ಸ್ ಇದೆ ನಾರ್ಮಲ್. ಸೊ ಈ ಮೆಟಲ್ ಫ್ರೇಮು ಇಲ್ಲೊಂದು ಬರುತ್ತೆ, ಇಲ್ಲೊಂದು ಬರುತ್ತೆ, ಕೆಳಗಡೆ ಸ್ಟೇಜ್ ಇದೆ ಮೆಟಲ್ದು, ಒಂದು ಈ ಸೈಜು ಮೆಟಲ್ದು ಸ್ಟೇಜ್ ಇದೆ. ಅದ್ರ ಮೇಲೆ ಇದು ಈ ಪ್ಲೇ ಬೋರ್ಡು, ಈ ವುಡನ್ ಪ್ಲೇ ಬೋರ್ಡ್ ಹಾಕಿದ್ದೀನಿ. ಇದೆಲ್ಲ ಪೈನ್ ವುಡ್ಡು, ಪೈನ್ ವುಡ್ಡಲ್ಲೇ ಕಟ್ಟಿರೋದು. ಈ ಮೆಟಲಿಗೆ ಇದು ಹಿಡ್ಕೊಂಡಿದೆ. ಅಂದರೆ ಮೆಟಲ್ ಫ್ರೇಮ್ ಬಂದು ಇದು ಬಂದು ಬೇಸು, ಇದು ಆರ್ಮೇಚರು, ಅದನ್ನು ಇದು ಸಪೋರ್ಟ್ ಕೊಡುತ್ತೆ. ಆದರೆ ಈ ಥರ ಲಾಕಿಂಗ್ ಸಿಸ್ಟಮ್ ಮಾಡಿದ್ದೀನಿ ಆ್ಯಕ್ಚುಲಿ. ಇಲ್ಲಿ ಲಾಕ್ ಆಗಿ ಅದು ಹಿಡ್ಕೊಳ್ಳುತ್ತೆ, ಇಲ್ಲಿ ಲಾಕ್ ಆಗುತ್ತೆ, ಅಲ್ಲಿ ಲಾಕ್ ಆಗುತ್ತೆ.
ಪೂರ್ತಿ ಪೈನ್ ವುಡ್ಡು.
ಹೌದು,
ಏನು ರೇಟ್ ಬಿತ್ತು ಪೈನ್ ವುಡ್ ನಿಮಗೆ?
Pine wood 55 rupees kg cheapest. ಅಂದರೆ ಸ್ವಲ್ಪ ಅಗಲ ಇರೋ ದಪ್ಪ ಇರೋ ಮರ ಅಂದರೆ ಸ್ವಲ್ಪ ಜಾಸ್ತಿ ಇದೆ, 80 ರುಪೀಸು ಆ ಥರ ಎಲ್ಲ ಇರುತ್ತೆ.
ಈಗ ವುಡ್ಡು ಮಳೆಗೆ ವೆದರಿಂಗ್ ಆಗೋದು, ಅವೆಲ್ಲ ಬಿಸಿಲಿಗೆ ಬೆಂಡ್ ಆಗೋದು
ಅದೇ ಒಂದು ವರ್ಷ ಸೀಸ್ನಿಂಗ್ ಆಗೋಕೆ ಬಿಟ್ಟಿದ್ದೀನಿ. ಇವಾಗ ಸೀಸನ್ ಆಗಿದೆ, ಜಾಸ್ತಿ ಇನ್ನೂ ಎಕ್ಸ್ಪ್ಯಾಂಡು ಇದೆಲ್ಲ ಆಗಲ್ಲ. ಆಮೇಲೆ ಆಚೆಯಿಂದ ನಾನು ಫೈಬರ್ ಶೀಟ್ ಹಾಕ್ಬಿಟ್ರೆ ಮಳೆ ಬೀಳೋದು ಇಲ್ಲ, ಇದ್ರ ಮೇಲೆ ಫುಲ್ ಸೇಫ್ ಆಗಿಬಿಡುತ್ತೆ. ಆದರೆ ಇವಾಗ ಮಳೆ ಬಿದ್ದರೂ ಏನಾಗಲ್ಲ. ಇವಾಗ ಒಂದು ವರ್ಷದಿಂದ ಫುಲ್ ಓಪನ್ ಆಗಿದೆ ವೆದರಿಗೆ, ಆದರೆ ವಿತ್ ಸ್ಟ್ಯಾಂಡ್ ಆಗಿದೆ ವಿದೌಟ್ ಎನಿ ಪ್ರಾಬ್ಲಮ್. ಆದರೆ ಒಂದು ವರ್ಷ ಇದು ಸ್ವಲ್ಪ ಅಗಲ ಆಗತ್ತೆ, ಅಂದರೆ ಎಕ್ಸ್ಪ್ಯಾಂಡ್ ಆಗುತ್ತೆ.
ಮೇಂಟೈನ್ ಮಾಡಿದ್ರಿ.
ಆವಾಗ ಈ ಗ್ಯಾಪ್ಸ್ ಎಲ್ಲ ಬಿಟ್ಕೊಳ್ಳುತ್ತೆ. ಸೊ ಅವಾಗ ಏನು ಮಾಡ್ತೀನಿ, ಈ ಕ್ರ್ಯಾಕ್ ಸೀಲ್ ಅಂತ ಒಂದು ಬರುತ್ತೆ, ರೆಸಿನ್ ಮೆಟೀರಿಯಲ್ಲು, ಅದರಲ್ಲಿ ಇದೆಲ್ಲ ಕ್ಲೋಸ್ ಮಾಡಿರೋದು, ಬೇರೆ ಏನು ಮಾಡಿಲ್ಲ. ಆಚೆಯಿಂದ ಒಂದು ಕೋಟು ಇದು ಟಚ್ ವುಡ್ ಕೊಟ್ಟಿದ್ದೀನಿ, ಅದು ಒಂದು ವರ್ಷ ಇವಾಗ ಹೋಗಿದೆ ಅದು. ಇಲ್ಲ, ಇವಾಗ ಏನು ಮಾಡ್ತೀನಿ ಅಂದರೆ ನಾನು ಫೈಬರ್ ಶೀಟ್ ಹಾಕ್ಬಿಡ್ತೀನಿ ಆಚೆಯಿಂದ. ಫೈಬರ್ ಶೀಟ್ ಹಾಕ್ಬಿಟ್ರೆ ಪರ್ಮನೆಂಟ್ ಸೊಲ್ಯೂಷನ್ನು. ಇಲ್ಲ ಅಂದರೆ ನಾವೇನು ಮಾಡ್ಬೋದು, ಆಯಿಲ್ ಪೇಂಟ್ ಮಾಡ್ಬೋದು. ಆಯಿಲ್ ಪೇಂಟ್ ಮಾಡಿದ್ರು ಆಚೆಯಿಂದ ನೀರು ಹೀರ್ಕೊಳ್ಳಲ್ಲ. ಇವಾಗ ಏನಾಗುತ್ತೆ, ತುಂಬ ಜೋರು ಮಳೆ ಬಂದಾಗ ಈ ವುಡ್ಡೆಲ್ಲ ವೆಟ್ಟಾಗುತ್ತೆ. ವೆಟ್ಟಾದಾಗ ಒಳಗಡೆಯಿಂದ ಸ್ವಲ್ಪ ನೀರು ಬರುತ್ತೆ.
ಮೇಲ್ಗಡೆ ಇದನ್ನ ಹೇಗೆ ಮಾಡಿದಿರಿ?
ಇದು ಸೇಮ್ ಪೈನ್ ವುಡ್ದೆ, ಕ್ರಶ್ಡ್ ವುಡ್ ಇದು. ಸೊ ಇದನ್ನು ಫಾಲ್ ಸೀಲಿಂಗ್ ಥರ ಹಾಕಿರೋದು. ಇಲ್ಲಿ ಹಿಂಗಿದೆ ರೀಪರ್ಸು, ಹಿಂಗೆ ಹಿಂಗೆ ಕೊಟ್ಟಿದ್ದೀನಿ. ಎಲ್ಲೆಲ್ಲಿ ಸ್ಕ್ರೂ ಕಾಣ್ತಾವೆ ನೋಡಿ, ಇಲ್ಲಿದೆ ಸ್ಕ್ರೂ, ಇಲ್ಲಿದೆ ರೀಪರು, ಅಲ್ಲಿದೆ. ಸೊ ಅಂದರೆ ಮೇಲೆ ಶೀಟ್ ಇರೋದ್ರಿಂದ ಇದು ಮಾಡಲೇಬೇಕಾಗಿತ್ತು, ಇಲ್ಲ ಅಂದರೆ ಹೀಟು ತುಂಬ ಇಳಿಯತ್ತೆ.
ಈಗ ಹೊರಗಡೆ 34 ಡಿಗ್ರಿ ಇದೆ ಇವತ್ತು. ನನಗೆ ಇಲ್ಲೇನು ಸೆಕೆನೇ ಆಗ್ತಾ ಇಲ್ಲ.
ಹಾಂ, ಇಲ್ಲಿ ಸೆಕೆ ಆಗಲ್ಲ, ಯಾಕಂದರೆ ಇದು ಹೀಟ್ ವಿತ್ಸ್ಟಾಂಡ್ ಮಾಡತ್ತಲ್ಲ ವುಡ್ಡು. ಕೆಲವು ಸತಿ ಇಲ್ಲೇ ಮಲ್ಕೊಳ್ತೀನಿ, ಅಂದರೆ ಡಿಪೆಂಡ್ಸ್ ಮೂಡ್ ಬಂದಂಗೆ. ಒಂದು ಬೆಡ್ಡು ಇಟ್ಟಿದ್ದೀನಿ. ಆಮೇಲೆ ಕೆಲವು ಸತಿ ಕ್ಲೈಂಟು ತುಂಬ ಲಾಂಗ್ ಅವರ್ಸ್, 10 hours 12 hours ಎಲ್ಲ ಇರುತ್ತೆ, ಕೆಲವು ಸತಿ 20 hours ಇರುತ್ತೆ. ಅವರು ಇಲ್ಲೇ ರೆಸ್ಟ್ ಮಾಡಿ ಕಂಟಿನ್ಯೂ ಮಾಡ್ಬೋದು ನೆಕ್ಸ್ಟ್ ಡೇ. ಸೊ ಅಂಥದಕ್ಕೆಲ್ಲ ಯೂಸ್ ಆಗುತ್ತೆ.
ದೊಡ್ಡ ಟ್ಯಾಟೂ ವರ್ಕ್ ಬಂದಾಗ
ಹೌದು, ಪಕ್ಕ ಇದು ಡೈಮೆನ್ಷನ್ ಎಲ್ಲ ಐಡಿಯಾ ಇತ್ತು, ಆದರೆ ಹೆಂಗೆ ಮಾಡ್ತೀನಿ ಅನ್ನೋದು ಮೊದಲೇ ಐಡಿಯಾ ಇಲ್ಲ. ಅದು ಮಾಡುವಾಗಲೇ ಐಡಿಯಾ ಮಾಡ್ಕೊಂಡಿದ್ದು. ನಾನು ಫಸ್ಟ್ ಮಾಡಿದ ಐಡಿಯಾನೇ ಬೇರೆ, ಆದರೆ ಕಟ್ಟಿದ ಐಡಿಯಾನೇ ಬೇರೆ. ಫಸ್ಟ್ ಏನು ಅಂದ್ಕೊಂಡಿದ್ದು, ಈ ಮೆಟಲ್ ಫ್ರೇಮಿಗೆ ವುಡ್ಡನ್ನ ಡೈರೆಕ್ಟಾಗಿ ಸ್ಕ್ರೂ ಮಾಡೋದು ಅಂತ ಅಂದ್ಕೊಂಡಿದ್ದು, ಒಂದೊಂದೇ ಈ ಥರ ಸ್ಟ್ರೈಟ್ ಸ್ಟ್ರೈಟ್ ಇಟ್ಟು. ಸೊ ಆದರೆ ಅದು ತುಂಬ ಕೆಲಸ ಆಗೋದು ಮೆಟಲಿಗೆ, ಅಷ್ಟೊಂದು ಇದು ಡ್ರಿಲ್ ಮಾಡೋದು ನಮಗೆ ನೈಟ್ ಕೆಲಸ ಮಾಡೋಕ್ಕಾಗಿಲ್ಲ, ನೇಬರ್ಸು ಪ್ರಾಬ್ಲಮ್ಮು, ನೈಟೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ಐಡಿಯಾ ಚೇಂಜ್ ಮಾಡಿ ಈ ಥರ ಮಾಡಿದ್ದು. ಯಾಕಂದರೆ ಅಷ್ಟು ದೊಡ್ಡ ಫ್ರೇಮ್ ಇದೆಯಲ್ಲ, ನಾವು ಇದು ಡ್ರಿಲ್ ಮಾಡೋಕ್ಕೆ ಆ ಮಿಷಿನ್ ಹಿಡ್ದಂಗೆ ಅಂದರೆ ಇಡೀ ಫ್ರೇಮ್ ಸೌಂಡ್ ಮಾಡುತ್ತೆ ಅರ್ರ ಅಂತ.
ಮೆಟಲ್ಗೆ ನಿಮ್ಗೆ ಎಷ್ಟು ಖರ್ಚಾಯಿತು ಒಟ್ಟಾರೆ?
ಮೆಟಲ್ಗೆ 2 ಲಕ್ಷ ಆಯಿತು.
ವುಡ್ಡಿಗೆ
ವುಡ್ಡಿಗೆ ಆ್ಯಕ್ಚುಲಿ ಎರಡು ಸತಿ ತೊಗೊಂಬಂದಿದ್ದೆ, 1.6 to 7 ಆಗಿರ್ಬೋದು ವುಡ್ಡಿಗೆ.
ಸೊ 3,60,000 ಸರ್.
ಅದು ಇದೆಲ್ಲ ಸೇರಿಸಿ, ಇದು ಇದು ಎಲ್ಲ ಸೇರಿಸಿ.
ಬೇರೆ ಮೆಟೀರಿಯಲ್ಸ್
ಸೊ ಬೇರೆ ಮೆಟೀರಿಯಲ್ಸ್ ಎಲ್ಲ ಇರುತ್ತೆ, ಈ ಫೈಬರ್ಗಳು, ಆಮೇಲೆ ಬೇರೆ ಏನು ಆ ಸೀಲ್, ಕ್ರ್ಯಾಕ್ ಸೀಲು, ಆಮೇಲೆ ಈ ವಾರ್ನಿಷು, ಅದು ಇದು ರೆಸಿನ್ ಯೂಸ್ ಮಾಡಿದ್ದೀನಿ. ಹೆಚ್ಚು ಕಮ್ಮಿ ಒಂದು 5 ಲಕ್ಷ ಅನ್ಕೋಬೋದು ಇವಾಗ ಆಚೆ ಶೀಟ್ಸು ಎಲ್ಲ ಲೆಕ್ಕ ಹಾಕಿ ಒಂದು ಕಂಪ್ಲೀಟ್ ಮಾಡೋದಕ್ಕೆ. ಇದು 16 by 15 ಇದೆ.
ಈ ರೂಮು ಈ ಥರದ್ದು ಒಟ್ಟು 3 ರೂಮ್ ಆಗಿದೆ.
ಈ ಥರದ್ದು ಎರಡು ರೂಮ್ ಇದೆ, ಇದೊಂದು ಕೆಳಗೊಂದು, ಆಮೇಲೆ ಆ ಕಡೆದು ಲಾಬಿ, ಅದು ದೊಡ್ಡ ಜಾಗ. ಆಮೇಲೆ ಈ ಕಡೆ ಈ ಜಾಗನೂ ಮಾಡಿದ್ದೀನಲ್ಲ, ಇದೊಂಥರ ಆ್ಯಕ್ಚುಲಿ ಡೈನಿಂಗ್ ಅಂತ ಮಾಡಿರೋದು, ಆದರೆ ಡೈನಿಂಗ್ ಥರ ಸೆಟ್ ಮಾಡಿಲ್ಲ.
ಬಟ್ 2 ಫ್ಲೋರ್ ಆಗೋಯ್ತು ಮನೆ ಈಗ.
ಹಾಂ, ಥರ ಡೂಪ್ಲೆಕ್ಸ್ ಥರ, ಒಂದು ರೂಮ್ ಕೆಳಗೆ ಒಂದು ರೂಮ್ ಮೇಲೆ. ಇಲ್ಲ, ಇವಾಗ ನಾನು ಈ ಎರಡು ಫ್ಲೋರ್ ಕಟ್ಟಾಕಿರೋದ್ರಿಂದ ನಾನು ಮೆಟಲ್ ಯೂಸ್ ಮಾಡಿರೋದು. ಬರೀ ಒಂದೇ ಫ್ಲೋರ್ ಅಂದರೆ ಮೆಟಲ್ ಬೇಡ, ವುಡ್ಡಲ್ಲೇ ಕಟ್ಬಿಡ್ಬೋದು. ಬರೀ ಇಷ್ಟೇ ಕಟ್ಟಬೇಕು, ಎರಡು ಬೇಡ ಅಂದರೆ ವುಡ್ಡಲ್ಲೇ ಕಟ್ಬಿಡ್ಬೋದು. ಇದಕ್ಕೇನು ಅಂದರೆ ಒಂದು ಸ್ಟೇಜು ಇದ್ರ ಮೇಲೆ ನಾನು ನಿಲ್ಲಕ್ಕಾಗಬೇಕಲ್ಲ, ಸೊ ಅಷ್ಟು ವೆಯ್ಟ್ ತೊಗೋಬೇಕು. ಹಂಗಾಗಿ ನಾನು ಮೆಟಲ್ ಅಂತ ಮಾಡಿಕೊಂಡಿದ್ದು. ವುಡ್ಡಲ್ಲೂ ನೀವು ದಪ್ಪ ಬ್ಲಾಕ್ಸ್ ಹಾಕಿದ್ರೆ ವುಡ್ಡಲ್ಲೇ ಕಟ್ಬಿಡ್ಬೋದು, ಆದರೆ ಅದು ಎಕ್ಸ್ಪೆನ್ಸಿವ್ ಆಗೋದು, ವುಡ್ ಇನ್ನೂ ವೆಯ್ಟ್ ಜಾಸ್ತಿ ಬೀಳುತ್ತೆ.
ಈಗಾಗಲೇ ಮನೆ ಇದ್ದಿದ್ದರಿಂದ ಮೇಲ್ ಕಟ್ಟಿದ್ರೆ, ಈಗ ಹೊಸ್ದಾಗಿ ಯಾರಾದರೂ ಕಟ್ಟೋದಾದರೆ ಈ ಥರ ವುಡ್ಡು ಮತ್ತು ಮೆಟಲಲ್ಲಿ ಗ್ರೌಂಡಿಂದ ಕಟ್ಟಿದ್ರೆ ಅವ್ರಿಗೆ ಸಿಮೆಂಟ್ಗಿಂತ
ಹಾಂ, ಕಟ್ಬೋದು. ಅಲ್ಲ, ಒಂದು ಬೇಸ್ ಅವ್ರು ಮಾಡ್ಕೋಬೇಕಾಗತ್ತೆ. ಸೊ ಒಂದು ಬೇಸ್ ಇದ್ದರೆ ಅದ್ರ ಮೇಲೆ ಕಟ್ಕೊಂಬಿಡ್ಬೋದು. ಇವಾಗ ಒಂದು ಪ್ಲ್ಯಾಟ್ಫಾರ್ಮ್ ಇದ್ದರೆ ಅದ್ರ ಮೇಲೆ ಕಟ್ಕೋಬೋದು.
ಬಟ್
ಇಲ್ಲ ಅಂದರೆ ಏನು ಮಾಡ್ಬೋದು, 4 ಜಸ್ಟ್ ಕಾರ್ನರ್ ಫೌಂಡೇಶನ್ ಹಾಕಿ ಅಲ್ಲಿಂದ ಅದ್ರ ಮೇಲೆ ಮೆಟಲ್ದು ಸ್ಟೇಜ್ ಮಾಡಿ ಇದೇ ಥರ ಫ್ಲೋರಿಂಗ್ ಮಾಡ್ಬೋದು. ಸೊ ಆವಾಗ ನೆಲದಿಂದ ಒಂದು ಸ್ವಲ್ಪ ಹೈಟಲ್ಲಿರುತ್ತೆ. ಸೊ ಅದೇ ಇವಾಗ ಹೊಸ್ದಾಗಿ ಕಟ್ಕೋಬೇಕು ಅಂದರೆ ನಿಮಗೆ ಒಂದು ಫೌಂಡೇಶನ್ ಬೇಕಾಗತ್ತೆ. ಅಟ್ಲೀಸ್ಟ್ ಒಂದು 4 ಕಾರ್ನರಿಗೆ ನೀವು ಫೌಂಡೇಶನ್ ಹಾಕಿ ಅದ್ರ ಮೇಲೆ ಮೆಟಲ್ದು ಸ್ಟೇಜ್ ಮಾಡಿಕೊಂಡ್ರೆ ಇದೇ ಥರ ನೀವು ಫ್ಲೋರಿಂಗ್ ಮಾಡ್ಕೋಬೋದು. ಅದ್ರ ಮೇಲೆ ಮೆಟಲಿಂದ ಫ್ರೇಮ್ ಮಾಡಿ ಕಟ್ಕೋಬೋದು. ಸೊ ಇದ್ರದ್ದು ಅಡ್ವಾಂಟೇಜ್ ಏನು ಅಂದರೆ, ಇವಾಗ ನಾಳೆ ದಿನ ನನಗೆ ಬೇಡ ಅಂದರೆ ನಾನು ಇಡೀ ಮೆಟಲ್ ಫ್ರೇಮ್ನ ಮಾರಿಬಿಡ್ಬೋದು ವಾಪಸ್ಸು. ಇಲ್ಲ ಅಂದರೆ ಇದನ್ನು ಹೀಗೆ ಶಿಫ್ಟ್ ಮಾಡ್ಬೋದು, ಹೀಗೆ ಎತ್ಕೊಂಡೋಗಿ ಬೇರೆ ಜಾಗದಲ್ಲಿ ಇನ್ಸ್ಟಾಲು ಮಾಡ್ಬೋದು. ಸೊ ಈ ವುಡ್ಡೆಲ್ಲ ಸುಮ್ಮನೆ ಸ್ಕ್ರೂ ತೆಗೆದ್ರೆ ಎಲ್ಲ ಬಿಚ್ಕೊಂಡ್ಬಿಡುತ್ತೆ, ಈಸಿಯಾಗಿ ಡಿಸ್ಮ್ಯಾಂಟಲ್ ಮಾಡ್ಬೋದು.
ಇಲ್ಲಿ ಬಂದು ನಿಮ್ಮ ಫ್ರೆಂಡ್ಸ್ ಎಲ್ಲ ಏನು ಹೇಳ್ತಾರೆ ಈ ಮನೆ ನೋಡಿ?
ಅಂದರೆ ಅವರಿಗೂ ಹೊಸದು ಯಾರೂ ಕಟ್ಟಿಲ್ಲ ಅಲ್ಲ ಈ ಥರ. ಇಲ್ಲಿ ಬೆಂಗಳೂರಲ್ಲಂತೂ ನೋಡೋಕ್ಕೆ ಸಿಗಲ್ಲ, ಸ್ವಲ್ಪ ಹಿಮಾಚಲ್ ಸೈಡೆಲ್ಲ ಹೋದರೆ ನೋಡ್ಬೋದು, ಕೆಲವು ಹೋಟೆಲ್ಸು ಅದೆಲ್ಲ ಈ ಥರ ಕಟ್ಟಿರ್ತಾರೆ.
ನೀವು ಅಲ್ಲಿ ನೋಡಿದ್ದೀರಿ ಇದನ್ನ
ಹಾಂ, ಅಲ್ಲಿ ನೋಡಿದ್ದೀನಿ. ಅಲ್ಲಿ 100 ವರ್ಷ ಹಳೆ ಮನೆಯೂ ಇವಾಗಲೂ ಇದೆ ಹಂಗೆ. ಇದೇನಾಗುತ್ತೆ ಅಂದರೆ ಈ ವುಡ್ ಬ್ಲ್ಯಾಕ್ ಆಗಿಬಿಡುತ್ತೆ, ಅದ್ರ ಮೇಲೆ ಅವ್ರು ಪೇಂಟ್ ಹೊಡ್ಕೊಂಡು ಹಂಗೆ ಮೇಂಟೈನ್ ಮಾಡ್ತಾರೆ. ಸುಮಾರು 100 ಇಯರ್ಸ್ ಹಳೆ ಮನೆಗಳು ಇವಾಗಲೂ ಹಂಗೆ ಇದ್ದಾವೆ. ಅದು ಹೆಚ್ಚು ಅಂದರೆ ಈ ವುಡ್ಡು ಬ್ಲ್ಯಾಕಾಗಿ ಹೋಗುತ್ತೆ ತುಂಬ ವರ್ಷ ಆದಮೇಲೆ. ಅದ್ರ ಮೇಲೆ ಆಯಿಲ್ ಪೇಂಟ್ ಮಾಡ್ಕೊಂಡು ಹಂಗೆ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು. ಐಡಿಯಾ ಅಲ್ಲಿಂದನೇ ತೊಗೊಂಡಿದ್ದು, ಅಲ್ಲಿ ನೋಡಿ. ಸೊ ಅಲ್ಲಿದ್ದ ವೆದರಿಗೆ ವಿತ್ಸ್ಟ್ಯಾಂಡ್ ಆಗುತ್ತೆ ಅಂದರೆ ಬೆಂಗಳೂರಲ್ಲಿ ಆರಾಮಾಗಿ ಆಗುತ್ತೆ ಅಂತ ಧೈರ್ಯ ಮಾಡಿ ಕಟ್ಟಿದ್ದು.
ನೋಡಿ, ಡೋರ್ಗೆ ಮಾಡ್ತಾರೆ. ನೀವು ಎಷ್ಟು ಸಿಂಪಲ್ ಆಗಿ ಮಾಡಾಕಿದ್ರಿ ಸರ್.
ಹೌದು, ಅಂದರೆ ಇದಕ್ಕಿನ್ನೂ ಕೆಲಸ ಮಾಡ್ಬೋದು.
ಚಲೋ ರೀಸೈಕಲ್.
ನಂದು ಐಡಿಯಾ ಇದೆ, ಇದಕ್ಕೇನಾದರೂ ಸ್ಕಲ್ಪ್ಚರ್ ಥರ ಮಾಡಾಕೋಣ ಅಂತ, ಕಾರ್ವಿಂಗ್. ಅದನ್ನ ಮೇಲಿಂದ ಜಸ್ಟ್ ಹಿಂಗೆ ಕೂರಿಸಿದ್ರೆ ಆಯಿತು, ಚೆನ್ನಾಗಿ ಕಾಣುತ್ತೆ. ಹಿಂಗೆ 26 by 30 ಅನಿಸುತ್ತೆ ಇದು ಟೋಟಲ್ ಟೆರೆಸ್ಸು ಸ್ಪೇಸು. ಸೊ ಅದರಲ್ಲಿ ಇಲ್ಲಿಂದ ಆ ಕಡೆ 16. ಅದು ಆ್ಯಕ್ಚುಲಿ ಅಷ್ಟು ನಾನು ಲೆಕ್ಕ ಹಾಕಿಲ್ಲ. ಇದು ಆ್ಯಕ್ಚುಲಿ ಈ ವಾಲು ಮತ್ತು ಕೆಳಗಡೆ ಮನೆ ಒಳಗಿರೋ ವಾಲು ಅದಕ್ಕೆ ಇದಕ್ಕೆ ಕನೆಕ್ಷನ್ ಇದೆ. ಅಂದರೆ ಅದೇ ಜಾಗದಲ್ಲಿ ಕಟ್ಟಿದ್ದೀವಿ ಈ ವಾಲ್ನ, ಬ್ಯಾಲೆನ್ಸ್ ಇರಬೇಕು ಅಂತ. ಈ ವಾಲು ಅಷ್ಟೇ. ಸೊ ನಿಮಗೆ ಇದು ಆ್ಯಕ್ಚುಲಿ ತೋರಿಸ್ತಾ ಇದ್ದೆ. ಇದು ಮೆಟಲ್ ಸ್ಟೇಜ್ ಇಲ್ಲಿ ಕಾಣುತ್ತೆ ನೋಡಿ. ಇದು ಬಂದು ಮೆಟಲ್ ಸ್ಟೇಜು, ಇದ್ರ ಮೇಲೆ ಮೇಲ್ಗಡೆ ಫ್ಲೋರಿಂಗು ಕೂತಿರೋದು. ಶೀಟ್ಸ್ ಎರಡೆರಡು ಅಡಿ, 2 4 8 10, ಹೌದು 16 ಅಡಿ.
ರೆಡ್ ಆಕ್ಸೈಡ್ ನೀವು ಮಾಡಿದ್ದಾ?
ಹಾಂ ಹೌದು. ಇದು just red oxide enamel paint ಸಿಗತ್ತೆ, ಅದು ಬಳಿದ್ಬಿಟ್ಟಿರೋದು. ತಣ್ಣಗಿರತ್ತೆ ನೆಲ.
ಮಧ್ಯಾಹ್ನ 1:45, ಉರಿ ಬಿಸಿಲು, ಕಾಲು ತಣ್ಣಗಾಗ್ತಾ ಇದೆ.
ಎನಾಮಲ್ ಪೇಂಟು ಇದು ಕೈಯಲ್ಲೇ ಮಾಡಿರೋದು, ಬ್ರಷಲ್ಲಿ ಈ ಡಿಸೈನೆಲ್ಲ. ಇಲ್ಲಿ 3 ಸೆಟಪ್ ಇದೆ. ಇನ್ನೊಂದು ಬೇಕಾದ್ರೆ ಚೇರ್ ಹಾಕಿ ಇನ್ನೊಂದು ಸೆಟಪ್ ಹಾಕ್ಬೋದು. 4 ಜನ ಕೆಲಸ ಮಾಡ್ಬೋದು ಇಷ್ಟು ಜಾಗದಲ್ಲಿ.
ನೀವು ಕಾರ್ಪೆಂಟ್ರಿ ಕಲ್ತಿದ್ರೆ ಏನಾದರೂ?
ನಾವು ನಮ್ಮ ಊರಲ್ಲಿ ಮನೆ ಕಟ್ಟಿದಾಗ ನಮ್ಮ ಅಪ್ಪ ಕಟ್ತಾಯಿದ್ರು, ನಾನು ನೋಡ್ತಾ ಇದ್ದೆ. ಆದರೆ ಪೇಂಟಿಂಗ್ ಮಾಡೋದು ಇಂಥ ಕೆಲಸ ಎಲ್ಲ ನಾವು ಮಾಡ್ತಾಯಿದ್ವಿ. ಆದರೆ ನಾನು ಸಪ್ರೇಟಾಗೇನು ಕಲ್ತಿಲ್ಲ. ಆದರೆ ನಾನು ಸ್ಕಲ್ಪ್ಚರ್ ಕಲ್ತಿರೋದ್ರಿಂದ ಇದು ಕಾರ್ಪೆಂಟ್ರಿ ಎಲ್ಲ ನನಗೆ ಸ್ವಲ್ಪ ಐಡಿಯಾ ಇದೆ. ಸೊ ನಾನು ಇಂಟೀರಿಯರ್ ಪ್ರಾಜೆಕ್ಟ್ಸ್ ಎಲ್ಲ ಮಾಡಿ ಕಾರ್ಪೆಂಟರ್ನ ಇಡ್ತಿ ಮಾಡಿಸ್ತಾ ಇದ್ದೆ, ಆದರೆ ನಾನಾಗಿ ಮಾಡ್ತಾ ಇರಲಿಲ್ಲ. ಇದು ಫಸ್ಟ್ ಟೈಮ್ ನಾನೇ ಮಾಡಿರೋದು. ಯಾಕಂದರೆ ಕಾರ್ಪೆಂಟರ್ ನಾನು ಇಲ್ಲಿಗೆ ಹಾಕಿದ್ರೆ ಅವನೇ ಒಂದು 2 ಲಕ್ಷ ಬಿಲ್ ಹಾಕ್ತಾನೆ ನನಗೆ ಇದು ಕಟ್ಕೊಡೋಕ್ಕೆ.
ಆ 2 ಲಕ್ಷದಲ್ಲಿ ಒಂದು ರೂಮೇ ಬಂದ್ಬಿಡ್ತದೆ ನಿಮ್ಗೆ ಇನ್ನೊಂದ್ಸರಿ.
ಹೌದು ಹೌದು.
ಸೊ ಒಟ್ಟು ಒಂದು ಹಾಲು, 2 ರೂಮು, ಒಂದು ಕಿಚನ್ನು, ಒಂದು ಬಾತ್ರೂಮು, ಇಷ್ಟಕ್ಕೆ ನಿಮ್ಗೊಂದು 5 ಲಕ್ಷ ರೂಪಾಯಿ ಹತ್ರ ಖರ್ಚಾಗಿದೆ.
ಹ್ಞೂ
ಅದು ಏನು ಒಂದೇ ಸರಿ ಅಲ್ಲ, ಬೇಕು ಬೇಕಾದಾಗ ಹಾಕೊಂಡಿರೋದು.
ಹಾಂ, ಬೇಕು ಬೇಕಾದಾಗ ಹಾಕಿರೋದು, ಒಂದೇ ಸತಿಗೆ ಹಾಕಿಲ್ಲ. ಫಸ್ಟು ಅದು ಮುಂದ್ಗಡೆ ಫ್ರೇಮ್ 50,000 ಕೊಟ್ಟು ಅದು ಹಾಕ್ಸಿದ್ದು, ಆಮೇಲೆ ಈ ಫ್ರೇಮ್ ಹಾಕ್ಸಿದ್ದು, ಆಮೇಲೆ ವುಡ್ಡು ಎಲ್ಲ ಬೇರೆ ಬೇರೆ ಟೈಮಲ್ಲಿ ಹಾಕಿರೋದು ದುಡ್ಡು. ಇಲ್ಲಿ ನೋಡಿ, ಇದು ಬಳ್ಳಿ ಬೇರು ಬಿಡ್ತಾ ಇರೋದು, ಇದು ಬೇರು ಇಳಿತಾ ಇದೆ ಮೇಲಿಂದ, ಥರ ಹ್ಯಾಂಗಿಂಗ್ಸ್ ಥರ ಕಾಣ್ತಾ ಇದೆ. ಅದು ಬರ್ತಾ ಇರುತ್ತೆ, ನಾನು ಕಟ್ ಮಾಡ್ತಾ ಇರ್ತೀನಿ, ಅದು ಮತ್ತೆ ಬರುತ್ತೆ.
ಅದೇ ಒಂದು ಡಿಸೈನ್ ಆಗಿಬಿಟ್ಟಿದೆ.
ಹೌದು, ಅದು ಮೇಲ್ಗಡೆ ಅಮೃತ ಬಳ್ಳಿ, ಅದರದ್ದು ಬೇರಿದು. ಮತ್ತೆ ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಬಿಟ್ಕೊಂಡಿರೋದು ಹಾಕಬೇಕು. ಆದರೆ ಒಂದು ಸತಿ ಆಚೆಯಿಂದ ಫೈಬರ್ ಹಾಕ್ಬಿಟ್ರೆ ಇವೆಲ್ಲ ಪ್ರಾಬ್ಲಮ್ ಇರಲ್ಲ.
ಬಟ್ ಎನ್ವೈರನ್ಮೆಂಟ್ ವಿಷಯವಾಗಿ ನೋಡಿದ್ರೆ ಫೈಬರು ಸ್ವಲ್ಪ ಪ್ರಾಬ್ಲಮ್ ಅಲ್ವಾ?
ಹ್ಞೂ ಆದರೆ ಡ್ಯೂರಬಿಲಿಟಿಗೆ ಇವಾಗ ಮನೆ ಕಟ್ಟೋಕೆ ಯೂಸ್ ಮಾಡ್ತಾಯಿದ್ದೀನಿ, ಪರವಾಗಿಲ್ಲ. ನೀವು ಎಲ್ಲರೂ ಹ್ಯಾಂಡ್ ಬ್ಯಾಗಿಗೆ ಕ್ಯಾರಿ ಬ್ಯಾಗ್ ಎಲ್ಲ ಯೂಸ್ ಮಾಡ್ತಾರೆ. ಸೊ ಅದಕ್ಕಿಂತ ಮನೆ ಕಟ್ಟಿದ್ರೆ ಮನೆ ಅಟ್ಲೀಸ್ಟ್ ಗಟ್ಟಿಯಾಗಿರುತ್ತಲ್ಲ ಪರ್ಮನೆಂಟಾಗಿ. ಮುಂದೆ ಕಟ್ತಾರೆ, ಪ್ಲಾಸ್ಟಿಕ್ ಮನೆಗಳು ಬರ್ತವೆ ನೋಡಿ ಫ್ಯೂಚರಲ್ಲಿ. ಈಸಿಯಾಗಿ ಡಿಸ್ಮ್ಯಾಂಟಲ್ ಮಾಡಿ ಎಲ್ಲಿ ಬೇಕಾದ್ರೂ ಕಟ್ಕೋಬೋದು ಆ ಥರ. ಇಲ್ಲ, ಇವಾಗ ನಿಮಗೆ ಇದು ಬೇಡ ಅಂದರೆ ನೀವು ನ್ಯಾಚುರಲ್ ಮೆಟೀರಿಯಲ್ಸೇ ಯೂಸ್ ಮಾಡ್ಕೋಬೋದು. ಇವಾಗ ಅಲ್ಲಿ ತಟ್ಟಿಗೆ ಗೋಡೆ ಮಾಡಿದ್ದೀನಲ್ಲ, ಅದು ಬಂದು ಇದು ಮಡ್ವಾಲು. ಇದು ಕೆಲಸ ಜಾಸ್ತಿ ಆಗತ್ತೆ ಅಂತ ನಾನು ಮಾಡಲಿಲ್ಲ. ಸೊ ಒಳಗಡೆಯಿಂದ ಸೇಮ್ ವುಡ್ಡೇ ಇರೋದು, ಆಚೆಯಿಂದ ಮಡ್ ವಾಲ್ ಹಾಕ್ಬಿಡೋದು. ಸೊ ಇದು ಮಣ್ಣು ಮತ್ತು ಸುಣ್ಣ ಮಿಕ್ಸ್ ಮಾಡಿ ಹಾಕಿ ಮೇಲ್ಗಡೆಯಿಂದ ಒಂದು ಕೋಟ್ ವೈಟ್ ಸಿಮೆಂಟ್ ಕೊಟ್ಟಿರೋದು. ಸೊ ಇದು ಹಿಂಗೆ ಉಳಿಯತ್ತೆ, ಏನಾಗಲ್ಲ. ಗ್ಲೌಸ್ ಹಾಕೊಂಡು ಇದು ಯೂಸ್ ಮಾಡ್ಬೋದು, ಆದರೆ ನನ್ನ ಕೈಯಲ್ಲೇ ಮೆತ್ತಿರೋದು. ನೀವು ಈ ಥರ ಮಾಡ್ತೀರಾ ಅಂದರೆ ನಿಮಗೆ ಆರ್ಟಿಫಿಷಿಯಲ್ ಮೆಟೀರಿಯಲ್ ಏನೂ ಬೇಕಾಗಲ್ಲ. ಇದು ಹಿಂಗೆ ಇರುತ್ತೆ. ಈ ಗ್ಯಾಪ್ಸ್ ಎಲ್ಲ ಈ ಮಣ್ಣು ಹಿಂಗೋಗಿ ಹಿಡ್ಕೊಂಬಿಡತ್ತಲ್ಲ, ಸೊ ಹಂಗೆ ಕುತ್ಕೊಂಡ್ಬಿಡುತ್ತೆ. ಕೆಮ್ಮಣ್ಣು, ಸುಣ್ಣ ಮತ್ತು ಜೂಟ್ ಹಾಕಬೇಕು. ಇದು ತೆಂಗಿನ ನಾರು.
ಇದನ್ನೆಲ್ಲಿ ಕಲ್ತ್ರಿ ಈ ಥರ ಮಾಡ್ಬೋದು ಅಂತ?
ಅಲ್ಲ, ನಮ್ಮೂರಲ್ಲಿ ತಟ್ಟಿಗೆ ಗೋಡೆ ಕಟ್ಟೋರು, ಕಟ್ಟಿಗೆನಲ್ಲಿ ಕಟ್ಟಿಗೆ ಜೋಡಿಸಿ ವಾಲ್ ಕಟ್ಟಿ ಅದ್ರ ಮೇಲೆ ಮಣ್ಣು ಮೆತ್ತಿ ಗೋಡೆ ಕಟ್ಟೋರು. ಅಲ್ಲಿ ನೋಡಿದ್ದೆ ಅಷ್ಟೇ, ಆದರೆ ನಂಗೆ ಗೊತ್ತಿರಲಿಲ್ಲ. ಸೊ ಯೂಟ್ಯೂಬಲ್ಲಿ ನೋಡಿ ಕಲ್ತಿದ್ದು. ಆದರೆ ಈ ಥರ ಎಲ್ಲ ಮನೆ ಕಟ್ಟಿದ್ರೆ ಇನ್ನೂ ಒಳ್ಳೆಯದು. ಬಿದ್ರಲ್ಲಿ ಹಾಕಿ ಈ ಥರ ಗೋಡೆ. ಆದರೆ ಇದಕ್ಕೆ ಆಳುಗಳು ಸಿಗಲ್ಲ, ನಾವೇ ಮಾಡಬೇಕು. ಅದು ಫುಲ್ ವರ್ಕೌಟ್ ಆಗುತ್ತೆ. ಅದು ಮಣ್ಣು ಮಿಕ್ಸ್ ಮಾಡೋದಿದೆಯಲ್ಲ, ಅದು ಫುಲ್ ಮಸಲ್ ವರ್ಕೌಟ್. ಇಷ್ಟು ಮಣ್ಣು ಮಿಕ್ಸ್ ಮಾಡ್ತಾಯಿದ್ದೆ, ಹಿಂಗೆ ಹಿಂಗೆ ಮಾಡಿ ಕಾಲಲ್ಲೆಲ್ಲ ತುಳಿದು ನಾನು ಇದು ಮಾಡೋಕ್ಕೆ ಇಷ್ಟು ಮಾಡೋಕ್ಕೆ 3 ದಿನ ಆಯಿತು. ಅದಕ್ಕೆ ನಾನು ಈ ಪ್ಲ್ಯಾನ್ ಕ್ಯಾನ್ಸಲ್ ಮಾಡಿದ್ದು. ಯಾಕಂದರೆ ನಾನು ಅದು ಆ ಕಡೆ ಇದು ಮಾಡ್ಕೊಂಡು ಕೂತ್ರೆ ಸುಮಾರು ದಿನ ಹೋಗ್ಬಿಡುತ್ತೆ. ಆಮೇಲೆ ಫೈಬರ್ ಶೀಟ್ಸ್ ಇರೋದ್ರಿಂದ ನಾಳೆ ದಿನ ನಾನು ಅದನ್ನ ತೆಗೆದ್ಬಿಟ್ಟು ಮಾರಲೂಬೋದು ವಾಪಸ್, ಇಲ್ಲ ಬೇರೆ ಕಡೆ ಯೂಸ್ ಮಾಡ್ಕೋಬೋದು. ಇದು ಸಾಲಾಗಿಲ್ಲ ಇಲ್ಲದೆ ಆರಾಮಾಗಿ ಯಾವಾಗ ದುಡ್ಡಿದೆ ಅವಾಗ ಹಾಕ್ಬಿಟ್ಟು ಮಾಡಿದೆ ನಾನು. <laughs> ಮನೆ ಏನಕ್ಕೆ ನಮಗಿರೋದಕ್ಕೆ, ನಮ್ಮ ಸೇಫ್ಟಿಗೋಸ್ಕರ. ಮೇನ್ ಅಂದರೆ ಮಳೆ ಗಾಳಿ ತಡಿಬೇಕು. ಇವಾಗೆಲ್ಲ CCTV ಇದೆ, ಹಂಗಾಗಿ ಎಲ್ಲ ಸೇಫ್ಟಿ ಪ್ರಿಕಾಷನ್ಸ್ ತುಂಬ ತೊಗೋಬೋದು. ನಂದು ಇಲ್ಲಿ ವುಡ್ ಮನೆ ಇದ್ದರೂ ಕೆಳಗಡೆ ಎಲ್ಲ ಮೆಟಲ್ ಗೇಟೆಲ್ಲ ಇದೆ, ಸೊ ಒಳಗಡೆ ಯಾರೂ ಬರೋಕ್ಕಾಗಲ್ಲ. ಸೊ ಹಂಗಾಗಿ ಇಲ್ಲಿ ಸೇಫ್ಟಿ ಇದೆ. ಆಮೇಲೆ ಮನೆ ವುಡ್ ಇರೋದ್ರಿಂದ ನಿಮಗೆ ಚಳಿಗಾಲದಲ್ಲಿ ಒಳಗಡೆ ಬೆಚ್ಚಗಿರುತ್ತೆ, ಮಳೆಗಾಲದಲ್ಲಿ ಒಳಗಡೆ ಅಂದರೆ ಸೆಕೆಗಾಲದಲ್ಲಿ ಒಳಗಡೆ ತಣ್ಣಗಿರುತ್ತೆ. ಸೊ ಅದೊಂದು ಅಡ್ವಾಂಟೇಜು, ವೆದರ್ ಕಂಟ್ರೋಲ್ ಮಾಡುತ್ತೆ. ಆಮೇಲೆ ಇದರಲ್ಲಿ ಇದೆಲ್ಲ ಇದೆಯಲ್ಲ, ಆ ವುಡನ್ನು ಈ ಗೆರೆಗಳೆಲ್ಲ, ಅದೊಂಥರ ಬ್ಯೂಟಿ. ಸೊ ಅದೆಷ್ಟು ಹೋಗ್ತಾ ಹೋಗ್ತಾ ಈ ಥರ ಆಗತ್ತೆ. ಇನ್ನೂ ಬಿಟ್ಟರೆ ಅದು ಬ್ಲ್ಯಾಕ್ ಆಗತ್ತೆ ಅಷ್ಟೆ, ಆದರೆ ವುಡ್ಡೇನು ಹಾಳಾಗಲ್ಲ. ಈ ವುಡ್ಡು ಗೆದ್ಲಿಡಿಯಲ್ಲ, ಮಳೆಗೇನಾಗಲ್ಲ, ಬಿಸಿಲಿಗೂ ಏನಾಗಲ್ಲ. ಸೊ ನೀವು ನೆಕ್ಸ್ಟ್ ಟೈಮ್ ಬಂದಾಗ ಇನ್ನೂ ಸುಮಾರು ಬೇರೆ ಬೇರೆ ಏನೋ ಹೊಸದಾಗಿರುತ್ತೆ.
ಇದು ಟಾಯ್ಲೆಟು. ಇದು ಜಸ್ಟ್ ಇಲ್ಲಿ ಮಳೆ ಬೀಳಬಾರ್ದು ಅಂತ. ಇದು ಡೈನಿಂಗ್ ಏರಿಯಾ. ಸೊ ಅದಕ್ಕೊಂದು ರೂಫಿಂಗ್ ಕೊಟ್ಟಿರೋದಷ್ಟೇ. ಇದು ಜಸ್ಟ್ ಆರ್ಕಿಟೆಕ್ಚರಲ್ ವ್ಯಾಲ್ಯೂ. ಅದಿಲ್ಲ ಅಂದರೆ ನಿಮಗೆ ನೋಡೋಕ್ಕೆ ಅಷ್ಟು ಚೆನ್ನಾಗಿ ಕಾಣಲ್ಲ. ಬರೀ ಟಾಯ್ಲೆಟ್ ಇಲ್ಲಿಗೆ ಎಂಡಿದ್ರೆ ಅದೊಂದು ಸುಮ್ಮನೆ ಒಂದು. ಸೊ ಅದ್ರ ಮೇಲೆ ಇದು ಬಳ್ಳಿ ಹತ್ತುತ್ತಾ ಇದೆ. ಸೊ ಅದು ಹತ್ಬಿಟ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ಇದು ಆ್ಯಕ್ಚುಲಿ ಮಡ್ ವಾಲ್ ಟ್ರೈ ಮಾಡಿರೋದು. ಇದನ್ನು ಬಿಲ್ಡಿಂಗ್ ಆಚೆಯಿಂದ ಮಾಡಬೇಕು ಅಂತ ಇದ್ದೆ, ಆದರೆ ಇವಾಗ ಪ್ಲ್ಯಾನ್ ಚೇಂಜ್ ಮಾಡಿದ್ದೀನಿ. ಇವಾಗ ಈ ಥರ ಶೀಟ್ನ ಹಾಕ್ಬಿಡೋಣ ಅಂತ ಆಚೆಯಿಂದ. ಸೊ ಮಳೆ ಮತ್ತು ಇವನ್ ಫೈರ್ ಪ್ರೂಫು ಆಗಿಬಿಡುತ್ತೆ.
ಫೈಬರ್ ಶೀಟ್ ಅಲ್ವಾ ಅದು?
ಫೈಬರ್ ಶೀಟು. ಇದು 30 ರುಪೀಸ್ ಬೀಳುತ್ತೆ ಅಡಿಗೆ. 28 to 30 ನಿಮ್ಮದು ಥಿಕ್ನೆಸ್ ಮೇಲೆ ಹೋಗುತ್ತೆ. ತುಂಬ ಥಿಕ್ನೆಸ್ ಬೇಕು ಅಂದರೆ 50-60 ರೂಪಾಯಿನೂ ಆಗುತ್ತೆ. ಡ್ಯೂರೇಬಿಲಿಟಿ ತುಂಬ ಬರುತ್ತೆ. ಅಟ್ಲೀಸ್ಟ್ ನನಗನ್ಸಂಗೆ 50 ವರ್ಷ ಏನು ತಲೆ ಬಿಸಿ ಇಲ್ಲ.
ಆ ಶೀಟ್ 50 ವರ್ಷ ಬರುತ್ತಾ?
ಹಾಂ, ಏನಾಗಲ್ಲ, ಮಳೆ ಗಾಳಿ ಫೈಬರ್ ಅಲ್ವಾ.
ಈ ಬ್ರಿಟಲ್ ಅಂದರೆ ಪುಡಿ ಪುಡಿ ಆಗುತ್ತಲ್ವ ಬಿಸಿಲಿಗೆ?
ಇಲ್ಲ ಇಲ್ಲ, ಏನಾಗಲ್ಲ. ಇದು ಆ್ಯಕ್ಚುಲಿ ಬಾತ್ರೂಮು, ಟಾಯ್ಲೆಟ್, ವಾಶ್ರೂಮ್. ಬನ್ನಿ, ಇದು ಕ್ಲೈಂಟ್ಸ್ ಯೂಸ್ ಮಾಡ್ತಾರೆ. ಕೆಲವು ಸತಿ ನಾನು ಇಲ್ಲೂ ಸ್ನಾನ ಮಾಡ್ಬೋದು.
ಸೊ ವುಡ್ಡು ಫೈಬರ್ ಶೀಟು.
ಹೌದು. ನಂದೇನು ಪ್ಲ್ಯಾನ್ ಅಂದರೆ ಮುಂದೆ ಫ್ಯೂಚರಲ್ಲಿ ಇಲ್ಲೇ ಮೇಲ್ಗಡೆ ಶಿಫ್ಟ್ ಆಗಿ ಕೆಳಗಡೆನ Airbnbಗೆ ಹಾಕ್ಬಿಟ್ರೆ ಸೊ ನನಗೆ ಅಲ್ಲಿಂದನೂ ಸ್ವಲ್ಪ ಇನ್ಕಮ್ ಇರುತ್ತೆ ಅಂತ. ಕಿಚನ್ನು ಇವಾಗ ಸದ್ಯಕ್ಕೆ ಸ್ಟೋರ್ ರೂಮು ಇದೆ ಇಲ್ಲಿ. ಇದೆಲ್ಲ ಹೋದರೆ ಸ್ವಲ್ಪ ಜಾಗ ಆಗುತ್ತೆ. ಆದರೆ ಕಿಚನ್ನು ಈ ಥರ ಮಾಡಿದ್ದೀನಿ. ಊಟ ಮಾಡಿಲ್ಲ ಅಂದರೆ ಬಸಳೆ ಸಾರು, ಬಸಳೆ ಸೊಪ್ಪು ಸಾರಿದೆ.
ಈ ವುಡನ್ ರ್ಯಾಕ್ ನೀವೇ ಮಾಡ್ಕೊಂಡಿದ್ದಲ್ವಾ ಇದು?
ಹೌದು, ಎಲ್ಲ ನಾನೇ ಮಾಡ್ಕೊಂಡಿದ್ದು, ಇನ್ಕ್ಲೂಡಿಂಗ್ ಡೋರು ಗೀರು. ಇನ್ನೂ ತುಂಬ ಕೆಲಸ ಇದೆ. ಸೊ ಕಿಚನ್ನು ಇಲ್ಲೂ ವಿಂಡೋ ಬಂದು ಇದು ವುಡನಲ್ಲಿ ಮಾಡಬೇಕು. ಇಲ್ಲಿ ಸ್ಲೈಡಿಂಗ್ ವಿಂಡೋ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ. ನಾನು ಬೆಳೆಯೋದಾದಷ್ಟು ಬೆಳೆಯೋಕೆ ಬಿಡ್ತೀನಿ. ತುಂಬ ಜಾಸ್ತಿ ಬೆಳೆದ್ರೆ ಅದು ಸ್ವಲ್ಪ ಕಟ್ಟಿಂಗ್ ಮಾಡ್ತೀನಿ, ಬಿಟ್ಟರೆ ಬೆಳೆಯೋದನ್ನು ತಡೆಯಲ್ಲ. ಆಮೇಲೆ ಅವ್ರಿಗೆ ಅದೇ ಇದೇ ಟೈಲ್ಸ್ ಹಾಕಬೇಕು, ಹಿಂಗೆ ಇರಬೇಕು, ಅವರಿಗೆ ತೋರಿಸ್ಕೊಳ್ಳೋಕ್ಕೂ ಇರುತ್ತೆ. ಸೊ ನಾನು ಕಾಸ್ಟ್ಲಿ ಟೈಲ್ಸ್ ಹಾಕ್ಸಿದ್ದೀನಿ, ಆಚೆ ಟೈಲ್ಸ್ ಹಾಕ್ಸಿದ್ದೀನಿ, ಕಲ್ಲು ಹಾಕ್ಸಿದ್ದೀನಿ, ಅದು ಇದು ಅಂತ. ಅಂದರೆ ಬಜೆಟಲ್ಲಿ ಕಟ್ಟಬೇಕು ಅಂದರೆ ನೀವು ಏನೇ ತೊಗೊಂಡು ಕಟ್ಬೋದು. ಕಟ್ಟಿಗೆನಲ್ಲೇ ಕಟ್ಟಿಗೆ ಗೋಡೆ ಕಟ್ಬಿಡ್ಬೋದು, ನಿಮಗೆ ಪ್ರೊಸೀಜರ್ ಗೊತ್ತಿದ್ದರೆ. ಬರೀ ಇಷ್ಟೇ ಕಟ್ಟಬೇಕು ಅಂದರೆ ಮೆಟ್ಟಲ್ಲೇ ಬೇಡ, ಬರೀ ವುಡ್ ಸಾಕು. ನಿಮಗೆ ಇದೊಂದು ತೋರಿಸಿಲ್ಲ, ವಾಟರ್ ಫಾಲ್ಸ್.
ನೀವೇ ಮಾಡಿದ್ದ ಇದು?
ಇದು ಕೆಳಗಡೆದು ಸೇಮ್ ಮಾಮೂಲಿ ಪಾಟು. ಇದು ಒಂದು ಬ್ರೋಕನ್ ಪಾಟ್ ಇದೆ ಇಲ್ಲಿ. ಅದ್ರ ಮೇಲೆ ಕಲ್ಲುಗಳು ಒಂದೊಂದೇ ಬ್ಯಾಲೆನ್ಸ್ ಮಾಡಿ ಆಮೇಲೆ ಸಿಮೆಂಟ್ ಹಾಕಿರೋದು. ಸೊ ಮೋಟ್ರು ನೀರೊಳಗಿದೆ, ಅದು ಮೇಲೆ ಹೋಗಿ ಮತ್ತೆ ಕೆಳಗೆ ಬರುತ್ತೆ. ಮೀನಿದೆ,
ಸಖತ್ತಾಗಿದೆ. ಬಣ್ಣಕ್ಕೆ ಏನಿಟ್ಟಿದ್ದೀರಿ ನೀವು ಲೈಟ್ಗೆ?
ಅದು ಅಕ್ವೇರಿಯಂ ಲೈಟ್. ಸೌಂಡ್ ಬರ್ತಾ ಇರುತ್ತೆ, ನೀರು ಕಂಟಿನ್ಯೂಸು.
ದೊಡ್ಡ
ಅದೊಂಥರ ಪೀಸ್. ಇರೋದನ್ನು ಆದಷ್ಟು ಯೂಸ್ ಮಾಡಿಕೊಂಡೇ ಮಾಡಿರೋದು ನಾನು.
ಆ್ಯಂಗಲಲ್ಲಿ When you see this house, what's your feeling? ನಿಮ್ಗೆ ಏನು ಅನ್ಸುತ್ತೆ?
ನನಗೆ ಖುಷಿ ಇಲ್ಲಿರೋಕ್ಕೆ, ನಾನೇ ಕಟ್ಟಿರೋದು. ಇದಾದರೆ ಮೇಸ್ತ್ರಿ ಅವರು ಇವರು ಕಟ್ಟಿರ್ತಾರೆ. ಇದು ಮೇಲ್ಗಡೆ ಹೋದರೆ ಒಂಥರ ಸಖತ್ ಒಳ್ಳೆ ಫೀಲಿಂಗ್. ಚಿಕ್ಕವರಿರುವಾಗ ಮನೆ ಕಟ್ಟೋ ಥರ ಆಟ ಆಡ್ತಾಯಿದ್ವಿ. ಒಂದು ಇಟ್ಟಿಗೆ ಇಟ್ಟಿಗೆ ತೊಗೊಂಬಂದು ಚಿಕ್ಕದಾಗೇನೋ ಕಟ್ಬಿಟ್ಟು ಅದ್ರೊಳಗೆ ಕೂರೋದು. ಇವಾಗಲೂ ಅದೇ ಥರ ಖುಷಿ ಆಗುತ್ತೆ ಇದ್ರೊಳಗೆ ಕೆಲಸ ಮಾಡುವಾಗ. ಹೌದು, ಒಂಥರ ಆಟ ಆಡ್ದಂಗೆ.